ಸಿರವಾರ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಡೆಂಗು ನಿಯಂತ್ರಣದ ಬಗ್ಗೆ ಟಾಸ್ಕ್ ಫೋರ್ಸ್ ಸಭೆ ಶುಕ್ರವಾರ ತಹಸೀಲ್ದಾರ್ ರವಿ ಅಂಗಡಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಆರೋಗ್ಯ ಕೇಂದ್ರದಲ್ಲಿ ಇಂದು ಡೆಂಗು ಜ್ವರದ ಪ್ರಕರಣಗಳು ಅಲ್ಲಲ್ಲಿ ಕಂಡುಬರುತ್ತಿದ್ದು, ಅದೇ ರೀತಿಯಾಗಿ ಪಟ್ಟಣದಲ್ಲಿ ಡೆಂಗು ಜ್ವರ ತಡೆಗಟ್ಟಲು ಇಂದು ಮಹತ್ವದ ಸಭೆಯನ್ನು ತಹಸೀಲ್ದಾರ್ ನೇತೃತ್ವದಲ್ಲಿ ವಿವಿಧ ಟಾಸ್ಕ್ ಫೋರ್ಸ್ ಸಮಿತಿಯ ತಾಲೂಕು ಅಧಿಕಾರಿಗಳು ಇದರಲ್ಲಿ ಭಾಗವಹಿಸಿದರು. ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಶರಣಬಸವ ಪಾಟೀಲ್ ಮಾತನಾಡಿ, ಡೆಂಗ್ಯೂ ಜ್ವರದ ಪ್ರಕರಣಗಳು ಮಕ್ಕಳಿಗೆ ಅತಿಯಾಗಿ ಬೇಗ ಆವರಿಸುತ್ತದೆ. ಆದ್ದರಿಂದ ಶಾಲೆಗಳಲ್ಲಿ ಹಾಗೂ ಅಂಗನವಾಡಿ ಕೇಂದ್ರಗಳಲ್ಲಿ ನೀರು ನಿಲ್ಲದಂತೆ ಎಚ್ಚರಿಕೆ ವಹಿಸಿ ಸ್ವಚ್ಛತೆ ಕಾಪಾಡಬೇಕು. ಇದರಿಂದ ಮಕ್ಕಳನ್ನು ಡೆಂಗ್ಯೂ ಜ್ವರದಿಂದ ರಕ್ಷಣೆ ಮಾಡಬೇಕೆಂದು ಹೇಳಿ ಮನವಿ ಮಾಡಿದರು. ಅದೇ ರೀತಿಯಾಗಿ ಪಟ್ಟಣ ಪಂಚಾಯಿತಿ, ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಕೂಡ ಫಾಗಿಂಗ್ ವ್ಯವಸ್ಥೆಯನ್ನು ಮಾಡಬೇಕು ಹಾಗೂ ಸ್ವಚ್ಛತೆಯನ್ನು ಕಾಪಾಡಬೇಕೆಂದು ತಿಳಿಸಿದರು. ಅದೇ ರೀತಿಯಾಗಿ ನಂತರ ತಹಸೀಲ್ದಾರ್ ರವಿ ಅಂಗಡಿ ಅವರು ಮಾತನಾಡಿ, ಈ ಬಗ್ಗೆ ಜಿಲ್ಲಾ ಆಡಳಿತ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ. ಹಲವು ಸಭೆಗಳ ಮೂಲಕ ಎಚ್ಚರಿಕೆ ಕೂಡ ನೀಡಿದೆ. ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿದಲ್ಲಿ ತಮ್ಮ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ. ಯಾರು ಕೂಡ ನಿರ್ಲಕ್ಷ್ಯ ಮಾಡದೆ ಡೆಂಗ್ಯೂ ಜ್ವರವನ್ನು ಬಾರದಂತೆ ತಡೆಗಟ್ಟಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು ಎಂದೇಳಿ ಸೂಚಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಶಶಿಧರ ಸ್ವಾಮಿ ಮಠದ್, CDPO Nagaratna Nayak ಹಾಗೂ ಡಾಕ್ಟರ್ ಮಲ್ಲಿಕಾರ್ಜುನ್, ಡಾಕ್ಟರ್ ಸುನಿಲ್ ಸರೋದೆ, ಡಾಕ್ಟರ್ ಮಾಧುರಿ ಸೇರಿದಂತೆ ಆರೋಗ್ಯ ಇಲಾಖೆಯ ವಿವಿಧ ಇಲಾಖೆಯ ಸಿಬ್ಬಂದಿ ವರ್ಗ ಭಾಗವಹಿಸಿದರು.
ಕೂಡ ಬಹಳ ಇಂಪಾರ್ಟೆಂಟ್. ಬಿಡಿ ಬಂದಾಗ ನೋಡೋಣ, ಅದನ್ನೇನು ಅದೇನು ದೊಡ್ಡದಲ್ಲ ಅಂತಕ್ಕಂಥದ್ದು ಒಂದು ನಿರ್ಲಕ್ಷ್ಯ ಭಾವನೆ ಯಾರಲ್ಲೇ ಕೂಡ ಇರಬಾರ್ದು. ತಾಲೂಕಿನಲ್ಲಿ ಏನೇನು ಸಮಸ್ಯೆ ಆಯ್ತಂದ್ರೆ ನಾನು ಕನ್ಸಲ್ಟ್ ಆ ಏರಿಯಾ ಯಾರು ಹೇಳಿದ್ರೆ ಅವ್ರ ಮೇಲೆ ನಾನು ಇನಿಷಿಯೇಟ್ ಮಾಡ್ತೀನಿ. ಇದು ಭಾಳ ಸೀರಿಯಸ್ ಆಗಿ ತೊಗೊಂಡಿದ್ದಾರೆ DC ಅವರು. ನಂಗೆ ನಿನ್ನೆ ನಮಗೆ ಮತ್ತೆ ಪುನಃ ಒಂದು 6:30 ಮೀಟಿಂಗ್ ತೊಗೊಂಡಿದ್ದಾರೆ ಇದ್ರ ಸಂಬಂಧ. ಸೊ ಒತ್ತಿ ಒತ್ತಿ ಅದಕ್ಕೆ ಹೇಳ್ತಾರಂದ್ರೆ ಪ್ರಕರಣಗಳನ್ನು ನಾವು ಇದೇ ಹಂತದಲ್ಲಿ ಸಪ್ರೆಸ್ ಮಾಡಬೇಕು ಅಂತಕ್ಕಂಥದ್ದು. ಸೊ ಯಾವುದೇ ಕಾರಣಕ್ಕೂ ನಿಮ್ಮ ವ್ಯಾಪ್ತಿಯಲ್ಲಿ, ನಿಮ್ಮ ಜುಡಿಷಿಯಲಲ್ಲಿ ಏನೇ ಬಂದರೂ ಕೂಡ ಇಮಿಡಿಯೇಟ್ಲಿ ಅದನ್ನು ಸಂಬಂಧಪಟ್ಟಂಥ DHO ಅವರಿಗೆ ಮಾಹಿತಿಯನ್ನು ಕೊಡಿ. ಅವರು ನಮ್ಮ ಗ್ರೂಪಿಗೆ ಶೇರ್ ಮಾಡ್ತಾರೆ. ಏನೇನಿತ್ತಂದರೆ ಆ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ನೇರವಾಗಿ ನಾನೇ ಮಾತಾಡ್ತೀನಿ. ಮಾತಾಡಿಕೊಂಡು ಅದನ್ನು ಕ್ರಮ ವಹಿಸೋಣ ಅಂತ. ಯಾವುದೇ ಕಾರಣಕ್ಕೂ ಸಿರವಾರ ತಾಲೂಕಿನಲ್ಲಿ ಡೆಂಗು ಪ್ರಕರಣ ಆಗಿರ್ಬೋದು, ಚಿಕನ್ ಗುನ್ಯಾ ಆಗಿರ್ಬೋದು, ಇನ್ನಿತರ ಯಾವುದೇ ಕಾಯಿಲೆಗಳ ಸಾಂಕ್ರಾಮಿಕ ರೋಗಗಳು ಬಂದಿದೆ ಅಂತೇಳಿ ಪತ್ರಿಕೆಯಲ್ಲಿ ಬಂತಂದರೆ ತೊಂದರೆ ಮಾಡಿದ್ದೇನೆ. ಇಷ್ಟು ಮಾತ್ರ ನಮ್ಗೆ ಹೇಳ್ತಾರೆ. ಯಾಕಂದ್ರೆ ನಮ್ಗೆ ಒಂದೇ ಡಿಪಾರ್ಟ್ಮೆಂಟ್ ಇರಲ್ಲ, ಸಾಕಷ್ಟು ಡಿಪಾರ್ಟ್ಮೆಂಟ್ ಜೊತೆಗೆ ಓಡಾಡ್ತಾ ಇರ್ತೀವಿ ನಾವು.
ಸೊ ಅದಕ್ಕೆ ಎಲ್ಲರೂ ಪ್ರಾಮುಖ್ಯತವಾಗಿ ಎಲ್ಲರೂ ಕಾಳಜಿ ತಗೊಳ್ಳಿ. ತಗೊಂಡು ನಮ್ಮ ಹಂತದಾಗ ಏನು ಮಾಡಬೇಕು, ಇವನ್ನು ನಿಮ್ಮ ವ್ಯಾಪ್ತಿಯಲ್ಲಿ, ಇವ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪಂಚಾಯತಿಗಳಲ್ಲಿ ಅಟ್ಲೀಸ್ಟ್ ಮೂರು ಮೂರು ಪಂಚಾಯತಿ ಸೇರಿಸಾದ್ರು ಮತ್ತೊಂದು ಸಲ ಮೀಟಿಂಗ್ ಮಾಡ್ರಿ. ಯಾಕಂದ್ರೆ ಕೇವಲ ನವಲ್ಕಲ್ ಮಾಡಿದ್ರೆ ಆಗಲ್ಲ. ಅಲ್ಲಿ ಹೇಳಿದೀವಿ ಅಧ್ಯಕ್ಷರು ಉಪಾಧ್ಯಕ್ಷರು ಇಲ್ಲ ಅಂತಲ್ಲ, ಬಟ್ ಅವರು ಆಕ್ಟಿವ್ ಆಗಿ ಕೆಲಸನ ಮಾಡ್ತಾ ಇಲ್ಲ. ಯಾಕಂದ್ರೆ ಗ್ರೂಪಲ್ಲಿ ಮಾಡ್ರೆ ಶೇರ್ ಮಾಡ್ರಿ ಅಂತ ಹೇಳಿದೀನಿ ನಾನು, ಯಾರು ಕೂಡ ಮಾಡ್ತಾ ಇಲ್ಲ ಅದನ್ನ. ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, PDಗಳಾಗಿರ್ಬೋದು. ಮೊನ್ನೆ ಕುರುಕೊಂಡಕ್ಕೆ ಹೋದ ಕಾಲಕ್ಕ ನವಲಕಲ್ಲಲ್ಲಿ ಪಟ್ಟಣ ದೊಡ್ಡಲ್ಲಿ ರೋಡಿಗೆ ಬಿಟ್ಟಿದ್ದಾರೆ ಗಟರ್ ನೀರನ್ನ. ಏನ್ ನೋಡ್ತಾ ಇದ್ದಾರೆ ಅದನ್ನ? ಗ್ರೂಪಿಗೆ ಶೇರ್ ಮಾಡ್ತಾ ಇದ್ದೀನಿ ಸಂಬಂಧಪಟ್ಟವ್ರಿಗೆ. ಅದು ಯಾವುದೇ ಇಲಾಖೆ ಆಗಲಿ, ನಾನು ಅದು ಇಮಿಡಿಯೇಟ್ಲಿ ನೀವು ಏನು ಮಾಡಿದ್ರೆ ಅನ್ನೋದ್ರ ಬಗ್ಗೆ ನನಗೆ ರಿಯಾಕ್ಷನ್ ಬೇಕು. ಅದನ್ನು ಇವರೇ ಪಟ್ಟಕಂತಡ್ಡಿ ಒಂದು ರೌಂಡ್ ನೋಡಿ ಕುರುಕುಂದಕ್ಕೆ ಹೋಗೋ ಕಾಲಕ್ಕೆ.